ಏನಾಯ್ತು ಮಗಳೇ, ಸತ್ಯ ಶೋಧನೆ ಮಾಡ್ತೀವಿ ಅಂದವರು ಏನಾದರೂ? ಧರ್ಮ ಸಂರಕ್ಷಣಾ ಸಭೆ ಮಾಡ್ತೀನಿ ಅಂತೇಳಿ 3 ಸಭೆಗಳಿಗೆ ಮುಕ್ತಾಯ ಮಾಡಿದಂಥವ್ರು ಏನಾದರೂ? ಸ್ಯಾಟಲೈಟ್ ಚಾನಲಲ್ಲಿ ಕುತ್ಕೊಂಡು ನಾನು ಏನೋ ಸಾಧಿಸ್ಬಿಡ್ತೀನಿ ಅಂತ ಹೇಳ್ದಂತಹ ರಾಕೇಶ್ ಶೆಟ್ಟರು ಎಲ್ಲಿ ಹೋದ್ರು? ರೇಪಿಸ್ಟ್ ಕಾಮಾಕ್ಷಿ, ಕಾಮಾಟಿಪುರದ ಕಾಮಾಕ್ಷಿ ಅಂತ ರಾಕೇಶ್ ಶೆಟ್ಟರ ಕತೆ ಏನಾಯ್ತು? ಎಲ್ಲವೂ ತಣ್ಣಗಾಯಿತು. ಇಷ್ಟೆಲ್ಲ ಗೊತ್ತಿದ್ರೂ ಸಹ ಹೋರಾಟಗಾರರಿಗೆ ಧಮಕಿ ಹಾಕುತ್ತಿರುವಂತಹ ಹೋರಾಟಗಾರರು, ಹಿಂದೂ ಹೆಣ್ಣು ಮಗಳಿಗೆ ಕೆಟ್ಟದಾಗಿ ಮಾತನಾಡುವಂತಹ ಹೋರಾಟಗಾರರು, ಏನಾಗ್ತಿದೆ? ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಜೀವನ ಮಾಡ್ತಾ ಇದ್ದೀರಾ? ಗಿರೀಶ್ ಮಟ್ಟಣ್ಣನವರು ಯಾರ್ರೀ? ಅವ್ರು ಯಾಕ್ರಿ ಬಂದಲ್ಲಿ ಹೋರಾಟ ಮಾಡ್ತಾರೆ? ಒಡನಾಡಿ ಸಂಸ್ಥೆಯವರೆಗೂ ಇದಕ್ಕೂ ಸಂಬಂಧ ಏನ್ರಿ? ಯಾತಕ್ಕೋಸ್ಕರ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ತಾ ಇದ್ದಾರೆ? ಕರಾವಳಿ ಬಿಟ್ಟು ಬೇರೆ ಬೇರೆ ಕಡೆಗಳಿಂದ ಜನ ಸೌಜನ್ಯರಿಗೆ ನ್ಯಾಯ ಸಿಗಬೇಕು, ಅಲ್ಲಿ ಆಗ್ತಾ ಇರುವಂತಹ ಅನ್ಯಾಯಗಳು ಸರಿ ಹೋಗ್ಬೇಕು ಅಂತೇಳಿ ಜನ ಧ್ವನಿ ಎತ್ತುತ್ತಾ ಇದ್ದಾರಲ್ಲ, ಯಾತಕ್ಕೋಸ್ಕರವಾಗಿ? ಅಲ್ಲಿ ಅನ್ಯಾಯ ನಡೀತಾ ಇದೆ ಅನ್ನೋ ಕಾರಣಕ್ಕೋಸ್ಕರವಾಗಿ, ಎಲ್ಲೋ ಒಂದು ಕಡೆ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ. ಸ್ಥಳೀಯವಾಗಿ ನೀವು ಸಾವಿರಾರು ಜನ ಸೇರ್ತಾ ಇದ್ದೀರಿ, ಸಾವಿರಾರು ಜನ ಕೇಳ್ತಾ ಇದ್ದೀರಿ, ದಾಖಲೆಗಳನ್ನ ನೋಡ್ತಾ ಇದ್ದೀರಿ, ಎಲ್ಲವನ್ನೂ ನೋಡ್ತಾ ಇದ್ದೀರಿ. ಅಲ್ಲಿ ಎದುರಿಸುವಂತಹ ಕೆಲಸ ಆಗ್ತಾ ಇದೆ, ಎಲ್ಲವೂ ಆಗ್ತಾ ಇದ್ರು ಸಹ ಇದಕ್ಕೊಂದು ತಾತ್ವಿಕ ಅಂತ್ಯ ಸಿಗಬೇಕು ಅಂತ ಅನ್ನಿಸ್ತಾ ಇಲ್ವಾ ನಿಮಗೆ? ನಿನ್ನೆ ದಿವಸ ಒಡನಾಡಿ ಸಂಸ್ಥೆಯವರು ಮಕ್ಕಳ ಕೈನಲ್ಲಿ ಸೌಜನ್ಯರ ಫೋಟೋವನ್ನು ಬರೆಸಿ ಅಲ್ಲಿ ಹಬ್ಬಗಳಲ್ಲಿ ಇದನ್ನ ಬಳಸಬೇಕು, ಸೌಜನ್ಯರಿಗೆ ನ್ಯಾಯ ಸಿಗಬೇಕು ಅಂತೇಳಿ ದೇವರಲ್ಲಿ ಪ್ರಾರ್ಥಿಸಿ ಅಂತೇಳಿ ಮಕ್ಕಳ ಕೈನಲ್ಲಿ ಚಿತ್ರವನ್ನ ಬಿಡಿಸಿ ವಿನೂತನವಾಗಿ ದೇವರಿಗೆ ಮೊರೆ ಹೋಗುವಂತಹದ್ದನ್ನು ನಾವು ನೋಡಿದಾಗ ನಿಜಕ್ಕೂ ಕಣ್ಣಲ್ಲಿ ನೀರು ಬರುತ್ತೆ ರೀ, ಕಣ್ಣಲ್ಲಿ ನೀರು ಬರುತ್ತೆ. ಈ ಸೌಜನ್ಯರನ್ನ ಕೊಂದಂತಹ ಪಾಪಿಗಳಿಗೆ ಮನಸ್ಸಿಲ್ವೇನ್ರಿ? ಅವರನ್ನ ಆ ಪಾಪಿಗಳ ಪರವಾಗಿ ನಿಂತಿರುವಂಥವ್ರು ನಿಜಕ್ಕೂ ಮನುಷ್ಯರೇನ್ರಿ ಅವರು? ಒಬ್ಬ ಗಿರೀಶ್ ಮಟ್ಟಣ್ಣನವರಂತೇಳು ಎಲ್ಲೋ ಇಂದ ಬಂದು ಅಲ್ಲಿ ನಿರಂತರವಾಗಿ ಕೆಲಸ ಕಾರ್ಯಗಳನ್ನು ಬಿಟ್ಟು ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿದ್ರೆ ಅವರಿಗೆ ಧಮಕಿ ಹಾಕ್ತಾರ? ಸೋಮನಾಥ ನಾಯಕ್ ಅವರು 100 ಆರೋಪಗಳನ್ನು ಮಾಡಿದರೆ ಅದಕ್ಕೆ ಉತ್ತರ ಕೊಡಕ್ಕಾಗದೇ ಇರುವಂತಹ ಅಂಥವರು ಇವತ್ತು ನ್ಯಾಯದ ಪರವಾಗಿ ಮಾತಾಡ್ತಾರ? ಆನೆ ಮಾಹೂತ ನಾರಾಯಣ ಮತ್ತು ಯಮುನನ್ನ ಕಲ್ಲಿನಿಂದ ಜಜ್ಜಿದ್ರೂ ಸಹ ಅಲ್ಲಿನ ಹೋರಾಟಗಾರರಿಗೆ, ಸ್ಥಳೀಯರಿಗೆ ಇಲ್ಲಿ ಅನ್ಯಾಯ ಆಗಿದೆ ಅನ್ನಿಸ್ತಾನೆ ಇಲ್ವಾ?
ಜನಜಾಗೃತಿಗಳ ಸಭೆಯಲ್ಲಿ ಸಾವಿರಾರು ಜನ ಸೇರ್ತಾ ಇದ್ದಾರೆ. ಇದಕ್ಕೊಂದು ತಾತ್ವಿಕ ಅಂತ್ಯ ಸಿಗಬೇಕು, ಸೌಜನ್ಯರಿಗೆ ನ್ಯಾಯ ಸಿಗಬೇಕು. ಇಷ್ಟೆಲ್ಲ ಬಿಡಿ ಬಿಡಿಯಾಗಿ ಹೇಳ್ತಾ ಇದ್ರು ಸಹ ಅದನ್ನ ವಿರೋಧ ಮಾಡೋದಕ್ಕೆ ಒಂದು ಗುಂಪಿದೆ. ಅದೇ ಬೆಳ್ತಂಗಡಿನಲ್ಲಿ ಒಂದು ಅಪ್ರಾಪ್ತ ಬಾಲಕಿಯನ್ನು ಗರ್ಭಿಣಿ ಮಾಡ್ತಾರೆ. ಇದು ಕಣ್ಣು ಮುಂದೆ ನಡೆದಿರುವಂಥದ್ದಲ್ವಾ? ಯಾತಕ್ಕೆ ಪ್ರಶ್ನೆ ಮಾಡೋದಿಲ್ಲ? ಜವಾಬ್ದಾರಿ ಹೊತ್ತಿರುವಂತಹ ರಾಜಕಾರಣಿಗಳು, ರಾಜ್ಯಸಭಾ ಸದಸ್ಯರುಗಳು, ಲೋಕಸಭಾ ಸದಸ್ಯರುಗಳು, ಶಾಸಕರುಗಳಿಗೆ ಇದರ ಬಗ್ಗೆ ಅರಿವಿಲ್ವಾ? ಬೆಳ್ತಂಗಡಿಯ ಶಾಸಕರು ಒಂದ್ಸತಿ ಹೇಳಿದ್ರು, 3 ತಿಂಗಳಲ್ಲಿ ಸೌಜನ್ಯರ ಕೊಲೆಗಾರರನ್ನ ಮುಂದೆ ನಿಲ್ಲಿಸ್ತೀವಿ ಅಂತ. ಇನ್ನು 3 ತಿಂಗಳು ಆಗಿಲ್ವಾ? ಸಂಸದರಿಗೆ ಜವಾಬ್ದಾರಿ ಇಲ್ವಾ? ರಾಜ್ಯಸಭಾ ಸದಸ್ಯರಿಗೆ ಜವಾಬ್ದಾರಿ ಇಲ್ವಾ? ಇಲ್ಲಿ ಆರೋಪಗಳು ಬರ್ತಾ ಇದೆ. ಈ ಆರೋಪಗಳು ಮುಕ್ತ ಆಗ್ಬೇಕು ಅಂತ ಅನ್ನಿಸ್ತಾ ಇಲ್ಲ ಅವರಿಗೆ. ಸುಮ್ಮನೆ ಜನ ಯಾರೋ ಏನೋ ಮಾಡ್ತಾ ಇದ್ದಾರೆ, ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾ ಇರೋದನ್ನ ನೋಡಿದ್ರೆ ನಿಜಕ್ಕೂ ಸತ್ಯ, ನ್ಯಾಯ, ನೀತಿ, ಧರ್ಮ ಎಲ್ಲಿದೆ ಅಂತ ಕೇಳಬೇಕಾಗುತ್ತೆ, ಎಲ್ಲಿದೆ ಅಂತ ಕೇಳಬೇಕಾಗುತ್ತೆ. ಅಂತಹ ಕ್ಷೇತ್ರದಲ್ಲಿ, ಅಂತಹ ಪುಣ್ಯ ಕ್ಷೇತ್ರದಲ್ಲಿಯೇ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಬೇರೆ ಎಲ್ಲಿ ಸಿಗುತ್ತೆ? ನ್ಯಾಯದಾನ ಅಂತ ಹೇಳ್ತಾರೆ. ನ್ಯಾಯ ಕೊಡುವಂತ ಸ್ಥಳದಲ್ಲಿ ನ್ಯಾಯವೇ ಇಲ್ವಲ್ಲ. ಒಬ್ಬ ಗಿರೀಶ್ ಮಟ್ಟಣ್ಣನವರು ಬಂದು ಅಲ್ಲಿ ಹೋರಾಟ ಮಾಡ್ಬೇಕಾ? ಒಡನಾಡಿ ಸಂಸ್ಥೆಯವರು ಬಂದು ಹೋರಾಟ ಮಾಡ್ಬೇಕಾ? ಸ್ಥಳೀಯವಾಗಿ ಹಿಂದೂ ಸಂಘಟನೆಗಳು ಹಿಂದೂ ಧರ್ಮದ ರಕ್ಷಣೆ ಅಂತೇಳಿ ಮಾತಾಡ್ತಾರಲ್ಲ, ಯಾರೊಬ್ಬ ವ್ಯಕ್ತಿ ಮಾತಾಡಿದ್ದನ್ನ ನಾನು ಕೇಳಿದೆ. ಸೌಜನ್ಯರ ತಾಯಿಯನ್ನ ಕೆಟ್ಟದಾಗಿ ಮಾತಾಡ್ತಾರಲ್ಲ ಇವರು. ಅವನ್ಯಾರ ರಾಕೇಶ್ ಶೆಟ್ರು TV channel ಕೂತ್ಕೊಂಡು ಹೆಣ್ಣು ಮಕ್ಕಳನ್ನ ಹೀನಾಮಾನವಾಗಿ ಮಾತಾಡಿದ್ದನ್ನ ನಾನು ನೋಡಿದ್ರೆ, ಇಲ್ಲಿ ಆ ಪುಣ್ಯಕ್ಷೇತ್ರದಲ್ಲಿ ನಿಂತುಕೊಂಡು ಒಬ್ಬ ವ್ಯಕ್ತಿ ಸೌಜನ್ಯರ ತಾಯಿಯನ್ನ ಕೆಟ್ಟದಾಗಿ ಮಾತಾಡ್ತಾರೆ. ಇದು ತಪ್ಪಲ್ವಾ? ಇದು ಕ್ಷಮಿಸಲಾರದ ತಪ್ಪಲ್ವಾ? ಇದು ತನ್ನ ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡದೆ ಒಂದು ದೊಡ್ಡ ತಪ್ಪ? ಇದನ್ನ ನೀವೇ ನೀವು ಪ್ರಶ್ನೆ ಮಾಡ್ಕೊಳ್ಳಿ, ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಹಿಂದೂ ಧರ್ಮವನ್ನ ಉಳಿಸ್ತೇವೆ ಅಂತೇಳಿ ಹೋರಾಟ ಮಾಡುವಂತಹ ಮೊದಲಿಗೆ ನಮಗೆ ಕೇಳಿ ಬರುವಂತಹ ಪ್ರದೇಶಗಳು ಯಾವುದಾದ್ರೂ ಇದ್ರೆ ಅದು ಕರಾವಳಿ ಭಾಗ ಮಾತ್ರ. ಹಿಂದೂ ಧರ್ಮದ ಹೋರಾಟ ಕಿಚ್ಚು ಹಚ್ಚೋದು ಕರಾವಳಿ ಭಾಗದಲ್ಲಿ ಮಾತ್ರ. ಅಂತಹ ಇದರಲ್ಲಿ ಒಬ್ಬ ಹಿಂದೂ ಹೆಣ್ಣು ಮಗಳನ್ನ ಒಬ್ಬ ವೇಶ್ಯ ಅಂತಾನೆ, ಒಬ್ಬ ಕಾಮಾಟಿಪುರದ ಕಾಮಾಕ್ಷಿ ಅಂತಾನೆ, ರೇಪಿಸ್ಟ್ ಕಾಮಾಕ್ಷಿ ಅಂತಾನೆ, ಮತ್ತೊಬ್ಬ ಗಿರೀಶ್_ಮಟ್ಟಣ್ಣನವರ ಜೊತೆ ಮಾತಾಡಬೇಕಾದ್ರೆ ಕುಸುಮಾವತಿ ಅವರನ್ನ ಕೆಟ್ಟದಾಗಿ ಮಾತಾಡ್ತಾನೆ, ಪ್ರಸನ್ನಾಕ್ಷಿ ಅವರನ್ನ ಕೆಟ್ಟದಾಗಿ ಮಾತಾಡ್ತಾರೆ. ಅವ್ರು ಯಾರು ಹಿಂದೂಗಳಲ್ವಾ? ಬೇರೆ ವರ್ಗ, ಬೇರೆ ಧರ್ಮದವರು ಅವರು.
ಎಲ್ಲೋ ಒಂದು ಕಡೆ ಏನೋ ಒಂದು ಗದ್ದಲ ಆಗಿತ್ತು ಅಂತ ತಕ್ಷಣ ಧರ್ಮ ಧರ್ಮದ ನಡುವೆ ಸಂಘರ್ಷಕ್ಕೆ ಎಳಿತೀರಲ್ಲ. ಇಲ್ಲಿ ಹಿಂದೂ ಧರ್ಮದ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾ ಇದ್ದಾರಲ್ಲ, ಯಾಕೆ ಮಾತಾಡ್ತಾ ಇಲ್ಲ? ಮಾತಾಡ್ಬೇಕಲ್ಲ, ನ್ಯಾಯ ಸಿಗ್ಬೇಕಲ್ಲ. ತಪ್ಪು ಮಾಡಿದವರು ಯಾರೇ ಆದರೂ ಸಹ ಅವರಿಗೆ ಶಿಕ್ಷೆ ಆಗ್ಬೇಕು ಅಂತ ಅನ್ನಿಸ್ತಾ ಇಲ್ವಾ ನಿಮಗೆ? ಗಿರೀಶ್ ಮಟ್ಟಣ್ಣನವರು ವೇದಿಕೆಯ ಮೇಲೆ ನೇರವಾಗಿ ಹೇಳಿದ್ದಾರೆ, ನನ್ನ ಮೇಲೆ ಕೇಸ್ ಮಾಡಿ ಅಂತ. ಯಾಕೆ ಮಾಡಲಿಲ್ಲ? ಯಾಕೆ ಅರೆಸ್ಟ್ ಮಾಡಿಸ್ಲಿಲ್ಲ? ಅಲ್ಲಿಗೆ ತಪ್ಪಿದೆ ಅಂತ ಆಯ್ತಲ್ವಾ? ಸೋಮನಾಥ ನಾಯಕ ಪ್ರತಿ ದಿವಸನೂ ಪ್ರತಿನಿತ್ಯವೂ ಸಹ 106 ಪ್ರಶ್ನೆಗಳನ್ನಿಟ್ಟುಕೊಂಡು ಪ್ರತಿನಿತ್ಯವೂ ಸಹ ಪ್ರಶ್ನೆ ಮಾಡ್ತಾ ಇದ್ದಾರಲ್ಲ, ಆ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಿಲ್ವಲ್ಲ ನೀವು? ಯಾತಕ್ಕೆ? ಅಲ್ಲಿಗೆ ಅವರು ಮಾಡ್ತಿರುವಂತಹ ಆರೋಪಗಳಷ್ಟು ಸತ್ಯ ಅಂತ ಆಯ್ತು. ಅಂಗೈ ಉಣಿಗೆ ಕನ್ನಡಿ ಬೇಕಾಗಿಲ್ರಿ, ಅಂಗೈ ಉಣಿಗೆ ಕನ್ನಡಿ ಬೇಕಾಗಿಲ್ಲ. ಹಿಂದೆ ಸೌಜನ್ಯರ ಅತ್ಯಾಚಾರ ಆಗಿರ್ಬೋದು, ಪದ್ಮಲತಾ, ವೇದವಲ್ಲಿ ಇವ್ರನ್ನೆಲ್ಲ ಎದುರಿಸಿದ್ರಲ್ಲ, ಈಗ ಅದರ ಅನಾವರಣ ಆಯ್ತಲ್ಲ. ಗಿರೀಶ್ ಮಟ್ಟಣ್ಣನವ್ರನ್ನ ಎದುರಿಸಕ್ಕೆ ಹೋಗಿ ಮುಖವಾಡ ಬಯಲಾಯ್ತಲ್ಲ. ಹಿಂದೂ ಧರ್ಮ ರಕ್ಷಕರಂತೆ ಸೌಜನ್ಯ ಎಂಬ ಹಿಂದೂ ಹೆಣ್ಣು ಮಗಳು, ಸೌಜನ್ಯರ ತಾಯಿ ಹಿಂದೂ ಕುಸುಮಾವತಿ, ಆ ಸೌಜನ್ಯರ ಕುಸುಮ ತಾಯಿಯನ್ನ ಕೆಟ್ಟದಾಗಿ ಮಾತನಾಡುವಂಥದ್ದು. ನಾವು ದೂರದಲ್ಲಿರೋರಿಗೆ ನಮಗೇ ಇಷ್ಟು ಮನಸ್ಸಿಗೆ ಬೇಜಾರಾಗುತ್ತೆ. ಒಂದು ಒಡನಾಡಿ ಸಂಸ್ಥೆಯವರು ಮಕ್ಕಳ ಕೈನಲ್ಲಿ ಚಿತ್ರವನ್ನು ಬಿಡಿಸಿ ಆ ಚಿತ್ರದ ಮೂಲಕ ಸೌಜನ್ಯರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಯಾವುದು ವಿನೂತನ ರೀತಿಯಲ್ಲಿ ದೇವರಿಗೆ ಮೊರೆ ಹೋಗ್ತಾ ಇದ್ದಾರಲ್ಲ, ನಾವೇನ್ ಮಾಡ್ತಾ ಇದ್ದೀವಿ? ಗಿರೀಶ್ ಮಟ್ಟಣ್ಣನವರು ಬಂದ್ರೆ ಅವರನ್ನ ದನಿ ಅಡಗಿಸ್ಬೇಕು, ಅವರನ್ನ ಮೂಲೆ ಕೂರಿಸ್ಬೇಕು, ಒಡನಾಡಿ ಸಂಸ್ಥೆಯವರಿಗೆ ಬೇರೆ ಒಂದು ಬಣ್ಣ ಕಟ್ಟಬೇಕು, ಅವರು ಬರಬಾರ್ದು. ಮತ್ಯಾರೋ ಒಬ್ಬ ಯೂಟ್ಯೂಬ್ ಚಾನಲಲ್ಲಿ ಧ್ವನಿ ಎತ್ತಿದ್ರೆ ಅವರನ್ನ ಮಟ್ಟ ಹಾಕಬೇಕು, ಅವರನ್ನ ಮೂಲೆ ಕೂರಿಸ್ಬೇಕು, ಅವರಿಗೆ ಅಮಿಷ ಒಡ್ಬೇಕು, ಅವರನ್ನ ಭಯ ಹುಟ್ಟಿಸ್ಬೇಕು. ಇದೇನ ಧರ್ಮದ ಹಾದಿ? ಇದೇನ ಸತ್ಯದ ಹಾದಿ? ವಿಚಾರ ಮಾಡಬೇಕಾಗಿರೋದು ಯಾರ್ರೀ? ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಯಾತಕ್ಕೋಸ್ಕರ ಜೀವನ ಮಾಡ್ತಾ ಇದ್ದೀರಿ? ಆತ್ಮದ್ರೋಹ ಮಾಡ್ಕೊಂಡು ಯಾತಕ್ಕೋಸ್ಕರ ಜೀವನ ಮಾಡ್ತಾ ಇದ್ದೀರಿ? ಕೇಳಿ, ಆ ಕ್ಷೇತ್ರದ ಜನರು, ಆ ಕರಾವಳಿಯ ಜನರು ಪ್ರಬಲವಾದಂತಹ ಧರ್ಮ ಪ್ರತಿಪಾದಕರಲ್ವಾ? ಸೌಜನ್ಯ, ಯಮುನಾ, ನಾರಾಯಣ, ವೇದವಲ್ಲಿ, ಪದ್ಮಲತಾ ಮತ್ತು ಬೆಳ್ತಂಗಡಿ ಹೆಣ್ಣುಮಗಳು, ಇವರೆಲ್ಲರೂ ಸಹ ಹಿಂದೂಗಳೇ ಅಲ್ವಾ? ಅನ್ಯ ಧರ್ಮದವ್ರು ಯಾರೂ ಇಲ್ಲ ಅಲ್ವಾ? ಅವರ ಪರವಾಗಿ ದನಿ ಎತ್ತಿ ಸರ್ಕಾರಕ್ಕೆ ದನಿ ಮುಟ್ಟಿಸಿ, ಯಾರನ್ನೋ ರಕ್ಷಣೆ ಮಾಡೋದಕ್ಕೆ, ಯಾರನ್ನೋ ಕಾಪಾಡೋದಕ್ಕೋಸ್ಕರವಾಗಿ ನಿಮ್ಮನ್ನ ನೀವು ಯಾಕೆ ಆತ್ಮದ್ರೋಹವನ್ನ ಮಾಡಿಕೊಂಡು ಸಮಯವನ್ನ ಕಳೀತೀರಿ? ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಬೇಕು, ನ್ಯಾಯ ಬೇಕು. ಆ ಕ್ಷೇತ್ರದಲ್ಲಿ, ಆ ಪುಣ್ಯಕ್ಷೇತ್ರ ಎಲ್ಲರಿಗೂ ಸೇರಿರುವಂಥದ್ದು. ಸೋಮನಾಥ ನಾಯಕರು ಮಾಡ್ತಿರುವಂತಹ ಆರೋಪಗಳಿಗೆ ಉತ್ತರ ಕೊಡಿ.
ಇಲ್ಲಿ ಇಲ್ಲದಂತಹ ಕಥೆಗಳನ್ನು ಸೃಷ್ಟಿ ಮಾಡಿದ್ರಲ್ಲ, ಏನಾಯ್ತು ಮಗಳೇ ಅಂತ ಮಾಡಿದ್ರಲ್ಲ, ಏನಾಯ್ತು? ಸತ್ಯಶೋಧನೆ ಮಾಡಿದ್ರಲ್ಲ, ಏನಾಯ್ತು? ಆಣೆ ಪ್ರಮಾಣ ಮಾಡಿದ್ರಲ್ಲ, ಏನಾಯ್ತು? ಧರ್ಮ ಸಂರಕ್ಷಣಾ ಸಭೆ ಮಾಡಿದ್ರಲ್ಲ, ಏನಾಯ್ತು? ಎಲ್ಲವೂ ಫೇಲ್ ಆಯ್ತಲ್ಲ. ಎಲ್ಲವೂ ಫೇಲ್ ಆದರೂ ಸಹ ಇನ್ನೂ ನೀವು ಧಮಕಿ ಹಾಕೋದು ಬಿಟ್ಟಿಲ್ಲ ಅಂತಂದ್ರೆ ಯಾವ ಮನಸ್ಥಿತಿಲಿದ್ದೀರಿ ನೀವು? ವಿಚಾರ ಮಾಡಬೇಕಲ್ಲ. ಹೋರಾಟವನ್ನು ಮಾಡ್ತಿರುವಂಥ ದಾರಿ ಸರಿ ಇತ್ತು ಅಂತಂದ್ರೆ ಪ್ರತಿಯೊಬ್ಬರು ಅವರಿಗೆ ಬೆಂಬಲ ವ್ಯಕ್ತಪಡಿಸ್ಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿ ಇಷ್ಟೇ. ಅಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ನಮಗೆ ಅನಿಸ್ತಾ ಇದೆ. ಇಲ್ಲಿ ಸೋಮನಾಥ ನಾಯಕರು ಮಾಡ್ತಾ ಇರುವಂತಹ ಆರೋಪಗಳಲ್ಲಿ ಇವರು ಯಾರು ಉತ್ತರ ಕೊಡದೇ ಇರೋದ್ರಿಂದ ಎಲ್ಲೋ ಒಂದು ಕಡೆ ಅಲ್ಲಿ ತಪ್ಪು ನಡೆದಿದೆ ಅನ್ನಿಸ್ತಾ ಇದೆ. ಯಮುನಾ, ನಾರಾಯಣ, ಸೌಜನ್ಯ ಇವರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ಯಾವತ್ತೂ ನಮ್ದು ಬೆಂಬಲ ಇರುತ್ತೆ. ನಿಜಕ್ಕೂ ಒಡನಾಡಿ ಸಂಸ್ಥೆಯವರಿಗೆ ನಾವು ತಲೆಬಾಗಿ ನಮಸ್ಕಾರ ಮಾಡಬೇಕು. ಯಾಕಂದ್ರೆ ವಿನೂತನವಾಗಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ದೂರದಲ್ಲಿರುವಂತಹ ಒಡನಾಡಿಯವರು ಪ್ರತಿಭಟನೆ ಮಾಡ್ತಾ ಇರಬೇಕಾದ್ರೆ ಸ್ಥಳೀಯವಾಗಿರುವಂತಹ ಸ್ಥಳೀಯ ಹೆಣ್ಣು ಮಗಳಿಗೆ, ಸ್ಥಳೀಯರಿಗೆ ಆಗಿರುವಂತಹ ಅನ್ಯಾಯಕ್ಕೋಸ್ಕರವಾಗಿ ಅನ್ಯಾಯಕ್ಕೆ ಪ್ರಶ್ನೆ ಮಾಡೋದಕ್ಕೆ ನೀವು ಮುಂದಾಗಬೇಕಲ್ಲ. ನಾನಂತೂ ಮುಂದಾಗ್ತಾ ಇದ್ದೀನಿ, ನೀವು ಮುಂದಾಗಿ ಅಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿ ಇಷ್ಟೇನೆ. ಸತ್ಯಮೇವ ಜಯತೆ, ಪದೇ ಪದೇ ಹೇಳ್ತಾ ಇದ್ದೀವಿ, ಸತ್ಯ ಗೆಲ್ಲಬೇಕು.